ಬೆಂಗಳೂರಿನ ಬೇಗೂರು ಕೆರೆಯ ದಡದಲ್ಲಿರುವ ಪಂಚಲಿಂಗೇಶ್ವರ ಸ್ವಾಮಿಯ ದರ್ಶನ ಮಾಡೋಣ ಬನ್ನಿ. ಕಾರ್ತೀಕ ಮಾಸದ ನಿಮಿತ್ತ ತಳಿರು ತೋರಣಗಳಿಂದ ದೀಪಾಲಂಕಾರದಿಂದ ಶೋಭಿತವಾಗಿರುವ ದೇವಸ್ಥಾನ ಇದು. ಕೆರೆ, ಬೇಗೂರು ಕೆರೆ ಇದು. ಇದರ ದಡದ ಮೇಲಿದೆ ಪಂಚಲಿಂಗೇಶ್ವರ ದೇವಸ್ಥಾನ. ಇದು 1100 ವರ್ಷಗಳ ಹಳೆಯದಾದ ದೇವಸ್ಥಾನ. ಇದು ಹೋಗುವ ದಾರಿ, ಬೇಗೂರು ದೇವಸ್ಥಾನಕ್ಕೆ ಹೋಗುವ ದಾರಿ. 2 ಕಿಲೋಮೀಟರ್ದಿಂದ ದೀಪಾಲಂಕಾರ ಈ ರೀತಿ ಇದೆ. ಇದು ದೇವಸ್ಥಾನದ ಬೀದಿ. ಜನ ದೇವಸ್ಥಾನಕ್ಕೆ ಹೋಗಿ ಬಂದು ಮಾಡುತ್ತಾ ಇದ್ದಾರೆ. ಇದು ಈಗಿನ ಪ್ರವೇಶ ದ್ವಾರ. ಕಾರ್ತೀಕ ಮಾಸಕ್ಕಿಂತ ಮೊದಲು ಇರುವ ದೇವಸ್ಥಾನದ ಚಿತ್ರ. ಒಂದೇ ಪ್ರಾಂಗಣದಲ್ಲಿ 5 ಗುಡಿಗಳು ಇವೆ, ದೇವಸ್ಥಾನಗಳು ಇವೆ. ಪಂಚಲಿಂಗೇಶ್ವರ ದೇವಸ್ಥಾನ. ಮೊದಲು ಗಣಪತಿಯ ದರ್ಶನ ಪ್ರಾಂಗಣದಲ್ಲಿ. ಇದು ಗರುಡಗಂಬ. ಗರುಡಗಂಬಕ್ಕೂ ಮಂಟಪ. ಹಳೆ ಕಾಲದ ದೇವಸ್ಥಾನದಲ್ಲಿ ಇದು ದೇವಸ್ಥಾನ ಕಲ್ಲಿನಿಂದ ಕೆತ್ತಿದ ದೇವಸ್ಥಾನ. ಯಾವುದೋ ಹಳ್ಳಿಗೆ ಬಂದಿದ್ದೇವೆ ಏನೋ ಎನ್ನುವ ಭಾಸ. ಎಲ್ಲ ದೇವರ ಎದುರಿಗೆ ಬಸವನ ಮೂರ್ತಿ. ಬಸವ ಮಂಟಪದ ಕಂಬಗಳು ಹೇಗಿವೆ ನೋಡಿ. ಇನ್ನು ಮುಂದೆ ವಿಡಿಯೋಕ್ಕೆ ಅವಕಾಶವಿಲ್ಲ. ಇದನ್ನು ನೋಡೋಣ ಬನ್ನಿ. ಹೊರಗಡೆಯಿಂದ ಇದನ್ನು ನೋಡುವ ಬನ್ನಿ. ದೇವಸ್ಥಾನದ ಚಿತ್ರ, ವೀರಗಲ್ಲುಗಳು ಕೆತ್ತನೆ ಕೆಲಸ.
ಇಲ್ಲಿರುವ
ಈ ಶಿಲಾಶಾಸನದ ಮೇಲೆ ಬೆಂಗಳೂರು ಎಂಬ ಪದ ಅಂದರೆ ಶಬ್ದ 1100 ವರ್ಷಗಳ ಹಿಂದೆಯೇ ಇತ್ತು.
ಅಂದರೆ ಬೆಂದಕಾಳೂರು ಎನ್ನುವ ಶಬ್ದ ಕಪೋಲಕಲ್ಪಿತ ಎನ್ನುವುದು ಇದರಿಂದ ತಿಳಿಯುತ್ತದೆ. ಇದು ಕಪೋಲಕಲ್ಪಿತ ಕತೆ ಎಂದು ಇಲ್ಲಿ ಶಿಲಾಶಾಸನದ ಮೇಲೆ ಬರೆದಿದೆ. ನೀವು ಒಮ್ಮೆ ಬೆಂಗಳೂರಿಗೆ ಹೋದಾಗ ಬೇಗೂರು ಕೆರೆಯ ದಡದ ಮೇಲಿರುವ ಈ ದೇವಾಲಯವನ್ನು ನೋಡಿ ಹಾಗೂ ಪ್ರಾಂಗಣದಲ್ಲಿರುವ ಶಿಲಾಶಾಸನವನ್ನು ಓದಿ. ದೇವಸ್ಥಾನದ ಆವಾರದಲ್ಲಿ ಪತ್ರೆ ಗಿಡ ಒಂದಿದೆ ನೋಡಿ.
ಬಿಲ್ವ ಪತ್ರೆ ಗಿಡ, ಬಿಲ್ವ ಪತ್ರೆ ಗಿಡ. ಇಲ್ಲಿ ಬಹಳ ಕಾಯಿಗಳು ಇವೆ.
ಪತ್ರೆ ಗಿಡದಲ್ಲಿ ಕಾಣುವ ಕಾಯಿಗಳು ಪತ್ರೆಕಾಯಿ. ಇದು
ನಾಗಲಿಂಗ ಹೂವಿನ ಗಿಡ. ಇದು ದೇವರಿಗೆ ಇಷ್ಟ ಎನ್ನುವ ನಂಬಿಕೆ ಇದೆ. ಬಹಳ ಹೂವಾಗಿದೆ ಇದು. ಇದು ದೂರದಿಂದ ಹೀಗೆ ಕಾಣ್ತಾ ಇದೆ.
ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಈಗ ಒಳಗೆ.
ಮುಖ್ಯ ದ್ವಾರದ ಮುಖಾಂತರ ಹೋಗುವ. ಇದು ದೇವಸ್ಥಾನದ ಪ್ರಧಾನ ಬಾಗಿಲು. ಬಹಳ ಎತ್ತರವಾಗಿದೆ ಇದು ಬಾಗಿಲು.
ಕಾರ್ತೀಕ ಮಾಸದ ನಿಮಿತ್ತ ಲೈಟಿಂಗ್ ಸರ ಹಾಕಿದ್ದಾರೆ ಇಲ್ಲಿ. ಇದು ಮೊದಲನೆಯ ದೇವಸ್ಥಾನ, ಅದು ಕಾಣೋದು ಎರಡನೇದು, ಅದು ಮೂರನೇದು, ಇದು ನಾಲ್ಕು, ಈ ಕಡೆ ಒಂದಿದೆ ಐದು, ಐದು ದೇವಸ್ಥಾನಗಳು. ಪಂಚಲಿಂಗೇಶ್ವರ. ಭಕ್ತಾದಿಗಳು ಹೋಗುತ್ತಿದ್ದಾರೆ. ದೇವಸ್ಥಾನಕ್ಕೆ ಬಂದ ಭಕ್ತಾದಿಗಳನ್ನು ನೋಡೋಣ.
ದೇವಸ್ಥಾನದ ಒಳಗಡೆ ದೇವರನ್ನು ನೋಡಲು, ವಿಡಿಯೋ ಮಾಡಲು ಅವಕಾಶವಿಲ್ಲ, ನೋಡಬಹುದು. ಈ ದೇವಸ್ಥಾನಕ್ಕೆ ಬಂದಾಗ ನಾವು ಬೆಂಗಳೂರಿನಿಂದ ಬಹಳ ದೂರವಿದ್ದೇವೇನೋ ಅನ್ನಿಸುವ ಭಾವನೆ ಬರುತ್ತದೆ. ಅಷ್ಟು ಶಾಂತವಾಗಿದೆ ಈ ದೇವಸ್ಥಾನದ ಸುತ್ತಮುತ್ತಲು. ನೀವು ಒಮ್ಮೆ ನೋಡಿ ಈ ಪಂಚಲಿಂಗೇಶ್ವರ ದೇವಸ್ಥಾನ. ಬೆಂಗಳೂರು ಪೇಟೆಯಿಂದ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿದೆ ಶ್ರೀ ಪಂಚಲಿಂಗೇಶ್ವರ ಸ್ವಾಮಿಯ ಸನ್ನಿಧಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.